ವೀಕ್ಷಕರೇ ನಮಸ್ತೆ, ನ್ಯೂಸ್ not ಔಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವತ್ತೂ ಕೂಡ ನಾವು ಒಂದು ತುತ್ತು ಅನ್ನ ಕೊಟ್ಟರೆ ಖಂಡಿತವಾಗಿ ನಮ್ಮನ್ನು ಮರೆಯದಂಥ ಒಂದು ಜೀವ ಇದ್ದರೆ ಅದು ಶ್ವಾನ ಮಾತ್ರ. ಶ್ವಾನದ ಪ್ರೀತಿ ನಿಜಕ್ಕೂ ಕೂಡ ಮಾಲೀಕನ ಮೇಲೆ ಇರುವಂತಹ ಒಂದು ಭಯ ಆಗಿರ್ಬೋದು, ಒಂದು ಭಕ್ತಿ ಆಗಿರ್ಬೋದು, ಅದೆಲ್ಲದಕ್ಕೂ ಮೀರಿದ ಒಂದು ಬಂಧವನ್ನು ಶ್ವಾನ ಮನುಷ್ಯನ ಜೊತೆ ಕಟ್ಕೊಂಡಿರುತ್ತೆ. ಒಂದು ತುತ್ತು ಅನ್ನ ಹಾಕಿದರೂ ಕೂಡ ಅದು ನಿಮ್ಮನ್ನು ಸದಾ ಕಾವಲನ್ನು ಕಾಯುವಂತಹ ಕೆಲಸವನ್ನು ಮಾಡುತ್ತೆ. ಅದಕ್ಕೆ ನಾವು ಅನ್ನೋದು ಮನುಷ್ಯನಿಗೆ ಯಾವತ್ತೂ ನಿಯತ್ತು ಕಡಿಮೆ ಅಂತ. ಪ್ರಾಣಿಗಳಿಗಿರುವಂತಹ ನಿಯತ್ತು ಕೂಡ ಮನುಷ್ಯನಿಗೆ ಎಷ್ಟೋ ಸತಿ ಇರೋದಿಲ್ಲ, ಉಪಕಾರ ಸ್ಮರಣೆಯೂ ಇರುವುದಿಲ್ಲ. ಆದರೆ ಮನುಷ್ಯ ಮತ್ತು ಪ್ರಾಣಿಯ ನಡುವಿನ ಒಂದು ಅಮೋಘವಾದ ಅನನ್ಯವಾದಂತಹ ಬಂಧವನ್ನು ನಿಮಗೆ ನಾವು ತೋರಿಸ್ತೀವಿ. ಏನಂತ ಹೇಳಿದರೆ, ಒಂದು ಶ್ವಾನ ಅಪಘಾತಕ್ಕೊಳಗಾಗುತ್ತೆ, ಆ ಕ್ಷಣದಲ್ಲಿ ಅದರ ಬಾಯಿಯೇ ಕಟ್ಟಾಗತ್ತೆ. ಇಂಥ ಸಂದರ್ಭದಲ್ಲಿ ಸುಳ್ಯದ KVG medical college ಮತ್ತು ಆಸ್ಪತ್ರೆಯ ಸಿಬ್ಬಂದಿ, ಆಂಬ್ಯುಲೆನ್ಸ್ ಚಾಲಕರೊಬ್ಬರು ಇದನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಲ್ಲಿಯ ಇಡೀ ಆಡಳಿತ ವರ್ಗವೇ ಈ ಶ್ವಾನಕ್ಕೋಸ್ಕರ ಎಷ್ಟೆಲ್ಲ ಕೆಲಸವನ್ನು ಮಾಡ್ತಾ ಇದೆ, ಎಂತೆಂಥ ಒಳ್ಳೆಯ ಕೆಲಸವನ್ನು ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಹೇಳ್ತೀವಿ. ಕಂಪ್ಲೀಟ್ ವ್ಲಾಗನ್ನು ನೋಡಿ.
ಹೇಗೆ ಅಂತಂದ್ರೆ ತುಂಬಾ ಬ್ಲಡ್ ಹೋಗಿದೆ.
ಬ್ಲಡ್ ಹೋಗಿದೆಯಾ?
ಬ್ಲಡ್ ಆ ದಿವಸ ತುಂಬಾ ಬ್ಲಡ್ ಹೋಗಿದೆ. ರಾತ್ರಿ ನಾವು ಅದಕ್ಕೆ ಇಂಜೆಕ್ಷನ್ ಎಲ್ಲ ಇಲ್ಲಿ ನಾವೇ ಕೊಟ್ಟು, ಮತ್ತೆ ಅದರ ಬಾಯಿಯಲ್ಲಿ ಬ್ಲೀಡಿಂಗ್ ಆಗ್ತಿತ್ತು, ಅದಕ್ಕೆ ಬ್ಲೀಡಿಂಗ್ ಇತ್ತು.
ಹ್ಞೂ ಹ್ಞೂ ಬ್ಲೀಡಿಂಗ್ ಇತ್ತಾ?
ರಾತ್ರಿಯಿಂದ ಬೆಳಿಗ್ಗೆ ಮುಟ್ಟ ವೆಟರ್ನರಿ ಸಂಜೆ ಬಂದಾಗ್ತದೆ ಅಲ್ವಾ, 5 ಗಂಟೆಗೆ ಬಂದಾಗ್ತದೆ.
ಹೌದು ಹೌದು.
ಹಾಗೆ ಮರುದಿವಸ ಬೆಳಿಗ್ಗೆ ಮುಟ್ಟ ಕಾದು ಬೆಳಿಗ್ಗೆ ನಾನೇ ಹಾಸ್ಪಿಟ್ಲಿಗೆ ತಗೊಂಡೋಗಿ ಮತ್ತೆ ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿ ಬ್ಲೀಡಿಂಗ್ ಎಲ್ಲ ಸ್ಟಾಪ್ ಆಯಿತು.
ಹ್ಞೂ ಹಾಂ ಓಕೆ ಓಕೆ.
ಅದೇ ಈಗ ಬೇರೆ ಏನಿಲ್ಲ, ತಿನ್ನಕ್ಕೆ ಕಷ್ಟ ಆಗ್ತದೆ.
ತಿನ್ಲಿಕ್ಕೆ ಒಂದು ಭಾಳ ಕಷ್ಟ ಅಲ್ಲ,
ನೀರಾದ್ರೆ ಹೇಗಾದ್ರೂ ಕುಡಿತದೆ, ತಿನ್ನುವಾಗ ಏನಾಗ್ತದೆ ಅದು ಫುಡ್ ಈಗ ನಾಲಿಗೆ ನಿಲ್ಕೊಳ್ಳುವಾಗ ಇದು ಮೇಲೆ ಕಟ್ಟಾಗಿ ಈ ನಾಲಿಗೆಗೆ ಈ ನಿಲ್ತದೆ, ಅದು ಹೊರಗೆ ಇರ್ತದೆ ಹಾಗೆ ಅಗಿಲಿಕ್ಕೆ ಆಗುದು.
ತಿನ್ನುವಾಗ ಅದಕ್ಕೆ ಮೇಲೆ ಹೌದು, ಅಗಿಲಿಕ್ಕೆ ಆಗುದಿಲ್ಲ ಅಲ್ಲ, ಜಗಿಲಿಕ್ಕೆ ಆಗುದಿಲ್ಲ.
ಹೌದು,
ಛೇ, ನೋಡಿ ಹೇಗೆ ಮಕ್ಕಳು.
ಅದಕ್ಕೆ ಅದೇ ತರ ಚಿಕನ್ ಬೋನ್ಲೆಸ್ ಮಾಡಿ, ಮತ್ತೆ ಈಗ ಬೋನ್ಲೆಸ್ ಮಾಡಿ ಅದ ಬೋನು ತೆಗೆದು ಬಿಟ್ಟು ಕೊಡುದು.
ಚಿಕನ್ ಅನ್ನೆಲ್ಲ ಹೇಗೆ ಕೊಡ್ತೀರಿ ಮತ್ತೆ ಅದಕ್ಕೆ? ಹಾ ಹೌದು, ತೆಗೆದು ಬಿಟ್ಟು ಕೊಡುದಾ?
ಈಗ ಜಾಸ್ತಿ ನಾನು ಎಗ್ಗೆ ಕೊಡುದು ಅದಕ್ಕೆ.
ಓಕೆ.
ಎಗ್ ಮನೆಯಿಂದ ಕೂಡ ಮಾಡಿಕೊಂಡು ಬಂದೆ ಇವತ್ತು ಬೆಳಿಗ್ಗೆ.
ಹಾ,
ಈಗ ಇಲ್ಲಿಂದ ಒಂದು ಫ್ರೈಡ್ ರೈಸ್ ತಗೊಂಡು ಬಂದೆ, ಒಂದು ಎಗ್ ಬಾಯ್ಲ್ಡ್ ತಗೊಂಡು ಬಂದು ಕೊಟ್ಟೆ.
ನೀವೇ ನಿಮ್ಮ ಸ್ವಂತ ಖರ್ಚಿಂದ ಇದನ್ನು ಏರಿಸ್ತಾ ಇದ್ದೀರಲ್ಲ?
ತೊಂದರೆ ಇಲ್ಲ, ಅದು ನಾಯಿಗೆ ಅಲ್ಲ, ಅದೊಂದು ಬಾಯಿ ಬರದ ಪ್ರಾಣಿ ಅಲ್ಲ ಮೊದಲಿಂದ.
ಹಾ, ಅದರಿಂದ ನಿಮ್ಮದೊಂದು ಇದಿದೆ ಏನಂತ ಹೇಳಿದ್ರೆ, ನಾವು ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಅದು ಎಲ್ಲೋ ಒಂದು ಕಡೆ ನಮ್ಮನ್ನು ಕಾಪಾಡ್ತದೆ ಅಲ್ವಾ?
ಅದಲ್ಲ, ನಮಗೆ ಅದು ಸಿಕ್ಕೇ ಸಿಗ್ತದೆ, ಅದೆಲ್ಲ ಸಿಕ್ಕಿದೆ ಕೂಡ ನನಗೆ. ಮತ್ತೆ ನನಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ.
ಇಷ್ಟ, ಹಾಗಾಗಿ ನಿಮ್ಮ ಕೆಲಸ ನಿಜಕ್ಕೂ ಶ್ಲಾಘನೀಯ. ನೋಡಿ ಹೇಗೆ ಮಲಗಿದೆ ನೋಡಿ.
Thank you. ರಾಣಿ ರಾಣಿ ಎಲ್ಲಿ
ರಾಣಿ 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 ತುಂಬಾ ಫೈಟ್ ಮಾಡ್ತದಂತ, ತಲೆಯಲ್ಲೆಲ್ಲ ಗಾಯ ಉಂಟು ಕಚ್ಚಿಕೊಂಡಿದ್ದು.
ಗಾಯ ಅಂದ್ರೆ ಅಲ್ಲ, ಇದು ಏರ್ ಈ ತರ ಪಾಸ್ ಆಗಿ ಇಲ್ಲಿ ಸಿಕ್ಕಾಕೊಂಡಿದೆ.
ಕಡಿ ಛೇ,
ಅದು ಅದು ಬದುಕಿದ್ದೇ ಅದು ಒಂದು
ದೊಡ್ಡ ಪವಾಡ ಅಲ್ಲ.
ಅಂತ ಹೇಳ್ಬೋದು.
ಹಾ ಹಾ ಹಾ.
ಅದೇ ಡಾಕ್ಟರ್ ಹೇಳಿದ್ರು, ಇದು 2-3 ಸಲ ಆಯ್ತು, ಇದೇನು ತಲೆಯೇ ಕೊಡುದ ಅಂತ.
ಓ, ಗಾಡಿ ಅಡಿಗೆ ತಲೆ ಕೊಡುದಂತ.
ತಲೆಯೇ ಕೊಡುದು ಅಂದ್ರೆ ಬಾಕಿ ಎಲ್ಲಿಗೆ ಕೂಡ ಅದಕ್ಕೆ ಗಾಯ ಇಲ್ಲ.
ಅಕ್ಷಯ್ ಸರ್ ಅಂತ ಹೇಳಿದ್ರು ನೋಡಿ.
ಮತ್ತೆ ಫೋನ್ ಮಾಡಿ ಕೇಳಿದರು, ಮಂಗಳೂರಿಗೆ ಕಳಿಸೋಣ, ಏನು ಮಾಡೋದು ಅಂತ ಟ್ರೀಟ್ಮೆಂಟ್ಗೆ.
ಅಕ್ಷಯ್ ಸರ್ ಹ್ಮ್
ಆವಾಗ ಹೇಳಿದರು ಇಲ್ಲ ಇಲ್ಲಿ ಮಾಡುವಂತ ಹೇಳಿದರು. ಇಲ್ಲಿ ಡಾಕ್ಟರ್ಸ್ ಎಲ್ಲ ಹೇಳಿದರು.
ಹ್ಮ್
ಅಷ್ಟೊಂದು ದೊಡ್ಡ ತಲೆಗೇನು ಇಂಜರಿ ಆಗಿಲ್ಲ, ಪೆಟ್ಟು ಬೀಳಿಲ್ಲ.
ಪೆಟ್ಟು ಬೀಳಲಿಲ್ಲಲ್ಲ.
ಅದು ಕೆಳಗೆ ಬ್ಲೀಡಿಂಗ್ ಸ್ಟಾಪ್ ನಾವು ಅಂದರೆ ಇವರ ಡಾಕ್ಟರ್ ಅವರೆಲ್ಲ ಇದು ಮಾಡಿ ಮಾಡಿ ಸಪೋರ್ಟ್ ಮಾಡಿದ್ದಾರೆ ಅಲ್ಲಿ.
ಓಕೆ ವೀಕ್ಷಕರೇ, ಇಲ್ಲಿ ನಾವು ಮುಖ್ಯವಾಗಿ ಹೇಳಬೇಕಂತಂದ್ರೆ KVG medical college and ಹಾಸ್ಪಿಟಲ್ನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಅಕ್ಷಯ್ KC ಅವರು ನೋಡಿ, ಎಮರ್ಜೆನ್ಸಿ ಬಿದ್ದರೆ ಇದನ್ನು ಮಂಗಳೂರಿಗಾದ್ರೂ ತಗೊಂಡೋಗಿ ಟ್ರೀಟ್ಮೆಂಟ್ ಮಾಡಿ ಅಂತೇಳಿ ಹೇಳಿದ್ದಾರೆ.
ಹಾಗೆ ಹೇಳಿದ್ದಾರೆ
ನೋಡಿ, ಅವರಿಗೂ ಕೂಡ ನೋಡಿ, ಒಂದು ಅಷ್ಟು ದೊಡ್ಡ ಮ್ಯಾನೇಜ್ಮೆಂಟ್ ಪೋಸ್ಟ್ ಅಲ್ಲಿರುವ ಅವರು ಕೂಡ ಅವರ ಒಂದು ಹ್ಯುಮ್ಯಾನಿಟಿಗೆ ನಾವು ಮೆಚ್ಚಲೇಬೇಕು ಅಲ್ವಾ?
ಹೌದೌದು, ನನಗೆ ಕೂಡ ಅದೇ ಖುಷಿ ಆಯ್ತು. ಯಾಕೆಂದ್ರೆ ಹೌದೌದು, ಇದು ಬೇರೆ ಯಾರಾದ್ರೂ ಹೇಳ್ತಿದ್ರಲ್ಲ, ಇಲ್ವಾ ಸೈಡಿಗೆ ತಗೊಂಡೋಗಿ, ಇಲ್ಲ ಇಲ್ಲ ಅವ್ರೇನು.
ಬೇರೆ ಯಾರಾದ್ರೂ ಸಾಧ್ಯನಾ ಇದು? ಇದರ ಬಗ್ಗೆ ಗಮನ ವಹಿಸ್ತಿರ್ಲಿಲ್ಲ. ಬಟ್ ನೋಡಿ, ಅವರಿಗೊಂದು ಮನಸ್ಸಲ್ಲಿ ಒಂದು ಎಷ್ಟು ಒಳ್ಳೆಯ ಮನಸ್ಸು ಇದೆ ಅಂತ ಹೇಳೋದಕ್ಕೆ ಈ ಒಂದು ಮೂಕ ಪ್ರಾಣಿಯ ಸಾಕ್ಷಿ. ಇವತ್ತು ನೋಡಿ, ಇದು ಸ್ವಲ್ಪ ಚೇತರಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಇವರೆಲ್ಲರ ಒಂದು ಶ್ರಮ ಉಂಟು ಅದರಲ್ಲಿ ಅಲ್ವಾ?
ಹೌದೌದು, ನಿಜ.
ಯಾರು ಇದನ್ನು ಚೆಕ್ ಮಾಡಿದ್ಯಾರ ಡಾಕ್ಟರ್?
ಅಂದ್ರೆ ನಿತಿನ್ ಪ್ರಭು, ಹೌದು.
ನಿತಿನ್ ಪ್ರಭು. ನಿತಿನ್ ಪ್ರಭು ಅವರು ಇದನ್ನ ಚೆಕ್ ಮಾಡಿದ್ದಲ್ಲ.
ಹೌದೌದು, ಅವರೆಲ್ಲ ಇದು ಮಾಡಿದ್ರು, ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಒಳ್ಳೆ ಮಾಡಿದ್ದಾರೆ.
ನಿತಿನ್ ಪ್ರಭು ಅವರು ಇದನ್ನೆಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ರು. ಓಕೆ, ಇನ್ನು ಎಷ್ಟು ಸಮಯದಲ್ಲಿ ಚೇತರಿಸಬಹುದು ಅಂತ ಹೇಳಿದ್ದಾರೆ?
ಅವ್ರು ಹೇಳಿದ್ದಾರೆ ಒಂದು ತಿಂಗಳಲ್ಲಿ ಅದು ಎಲ್ಲ ವಾಸಿ ಆಗ್ತದೆ, ಮತ್ತೆ ಮಾಮೂಲಿ ತರ ಆಗ್ತದೆ ಅಂತ.
ಮಾಮೂಲು ತರ ಹೋಗ್ತಾ ಬರ್ತಾ ಎಲ್ಲ ಇರ್ತದೆ ಅಂತಲ್ಲ,
ಹೌದೌದು, ತಿನ್ನಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿದ್ರೆ ಅದೇ ಬೋನ್ ಒಂದು ಕಟ್ ಆಗಿದೆ ಅಲ್ಲ, ಅದರಿಂದ ತಿನ್ನಕ್ಕೆ ಸ್ವಲ್ಪ ಕಷ್ಟ.
ಸ್ವಲ್ಪ ಕಷ್ಟ.
ಮತ್ತೆ ಹಸಿವಾಗ ತಿಂತದೆ. ಈಗ ನಾವು ಇಲ್ಲದೆ, ಈಗ ಡ್ಯೂಟಿಯಲ್ಲಿ ಇಲ್ಲದಿದ್ರು ಕೂಡ ನಾನು ಫೋನ್ ಮಾಡಿ ಹೇಳ್ತೇನೆ. ಅಂದ್ರೆ ಡೇ ಅಲ್ಲಿರುವವರು, ನೈಟ್ ಅಲ್ಲಿರುವವರು.
ಯಾರು ಕೊಟ್ಟು ಯಾರು ಕೊಡ್ತಾರೆ? ನೀವಲ್ಲದೆ ಯಾರು ಕೊಡ್ತಾರೆ?
ನಾನು ಅಲ್ಲದೆ ಮತ್ತೊಬ್ರು ಇದ್ದಾರೆ, JP ಅಂತ, ಜಯಪ್ರಕಾಶ್ ಅಂತ, ಅವರು ಕೂಡ ಬಂದಿದ್ದಾರೆ. ಅವರಿಗೆ ಹೇಳಿದೆ ನಾನು, ಅವರು ಕೂಡ ಕೊಡ್ತಾರೆ.
ಹಾ,
ಇಲ್ಲದಿದ್ರೆ ನಾನೀಗ ನೈಟ್ ಡ್ಯೂಟಿ ಆದ್ರೆ ಬೆಳಿಗ್ಗೆ ಸ್ವಲ್ಪ ರೈಸ್ ಇಡ್ತೇನೆ ನಾನು, ಇಟ್ಟು ಬೆಳಿಗ್ಗೆ ಕೊಟ್ಟು ನಾನು ಹೋಗ್ತೇನೆ, ಸಂಜೆವರೆಗೆ ವಾಪಸ್ ಬರ್ತೇನೆ ನಾನು, ಮಾಡಿಕೊಂಡು ಬರ್ತೇನೆ ಮನೆಯಿಂದ.
ಓಕೆ. ಹಾ, ನಮ್ಮ KVG medical college ಮತ್ತು ಹಾಸ್ಪಿಟಲ್ ಅಲ್ಲಿ ಒಂದು ಈ ತರದ ಮಾನವೀಯ ಸಂಬಂಧವಿರುವಂತಹ ಮೂಕ ಪ್ರಾಣಿಯ ಜೊತೆ ಇಲ್ಲಿಯ ಸಿಬ್ಬಂದಿಗಳು ಕೂಡ, ನಿಜಕ್ಕೂ ಇಲ್ಲಿ ಸಿಬ್ಬಂದಿಗಳು ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆ ಕೆಲಸವನ್ನು ನಿಭಾಯಿಸ್ತಾರೆ.
ಎಲ್ಲರೂ ಸಪೋರ್ಟ್ ಇದ್ದಾರೆ. ಹೌದು.
ಅದೇ ಜೊತೆಗೆ ಈ ತರದ ಒಂದು, ನಾವು ಇವತ್ತೇನೋ ಅಚಾನಕ್ಕಾಗಿ ಇಲ್ಲಿ ಬಂದವರು, ಈ ಸ್ಟೋರಿಗಾಗಿ ಬಂದವರಲ್ಲ, ನಾವು ಬಂದಿರೋದು
ಅಲ್ಲ, ನನಗೆ ಕೂಡ ಗೊತ್ತಿಲ್ಲ ನೀವು ಯಾರು, ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲಲ್ಲ, ನಿಮಗೂ ಗೊತ್ತಿರ್ಲಿಲ್ಲ. ನೀವು ಊಟ ಹಾಕುದು ನೋಡಿ ಯಾಕೆ ಇದು ಇವರು ಗ್ಲೌಸ್ ಎಲ್ಲ ಹಾಕೊಂಡು ಬಂದು ಇದಕ್ಕೆ ಮಗುವಿನ ತರ ತಿನ್ನಿಸ್ತಾ ಇದ್ದಾರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಬಟ್ ನೀವು ಹೇಳಿದ ಮೇಲೆ ನನಗೆ ಕ್ಲಾರಿಟಿ ಬಂತು. ಇದಕ್ಕೊಂದು
ಆಗ ತಕೊಂಡೋಗಿ ಹಿಂದ್ಗಡೆ ತಿನ್ನಿಸಿದೆ, ಯಾಕೆಂದ್ರೆ ಇಲ್ಲಿ ಪೇಷಂಟ್ ಅಲ್ಲಿ ಇರುವಾಗ ಹಿಂದ್ಗಡೆ ಹೋಗಿ ಅಲ್ಲಿ ಅಲ್ಲಿ ತಿನ್ನಿಸಿ ಫುಡ್ ತಿನ್ನಿ ಕೈಯಲ್ಲಿ ತಿನ್ನಿಸುವಾಗ ಅಂದ್ರೆ ಹಾಸ್ಪಿಟ್ಲ್ ಆಗಿ ನಾವು ಒಂದು ಸ್ಟಾಫ್ ಆಗಿ ಸರಿ ಹೋಗುದಿಲ್ಲಲ್ಲ.
ಹಗಲು ನೀವು ಅಲ್ಲಿಗೆ ತಗೊಂಡು ಹೋಗ್ತೀರಿ, ಹಿಂದ್ಗಡೆ ಕಟ್ಟಿ ಹಾಕ್ತೀರಿ, ರಾತ್ರಿ ಆಗುವಾಗ ಇಲ್ಲಿ ಕಟ್ಟಿ ಹಾಕ್ತೀರಿ. ಹಾ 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 ಹೌದು ಹೌದು. ಅದಕ್ಕೆ ನೀವು ಆ ಕಡೆ
ನಾನು ಅಲ್ಲಿ ತಕೊಂಡೋಗಿ ತಿನ್ನಿಸಿ ಇಲ್ಲಿಗೆ ವಾಪಸ್ ಕರ್ಕೊಂಡು ಹೋದೆ.
ಕರ್ಕೊಂಡು ಬರ್ತೀರಲ್ಲ. ಆದ್ರೂ ಕೂಡ ನೀವು ಸೇಫ್ ತಗೊಂಡಿದ್ದೀರಲ್ಲ ನೋಡಿ, ಗ್ಲೌಸ್ ಹಾಕ್ತೀರಿ ಕೈಗೆ, ಫುಡ್ ಕೊಡುವಾಗ ಅದಕ್ಕೆ ಬೇಕಾದ ಸ್ಯಾನಿಟೈಸರ್ ನೋಡಿ, ಅದಕ್ಕೆ ತಿನ್ಲಿಕ್ಕೆ ಕೊಟ್ಟರು ಕೂಡ ಅವರು ಸ್ಯಾನಿಟೈಸರ್ ಎಲ್ಲ ಹಾಕಿ ಕೈಯನ್ನೆಲ್ಲ ಸ್ವಚ್ಛಗೊಳಿಸಿಕೊಂಡು ಸೋಪಲ್ಲೆಲ್ಲ ಮಾಡ್ಕೊಂಡು ಏನೆಲ್ಲ ತಗೊಳ್ಬೇಕು, ಪ್ರಿಕಾಷನರಿ ಏನೆಲ್ಲ ತಗೊಳ್ಬೇಕು ಅದನ್ನೆಲ್ಲ ಮಾಡಿಬಿಟ್ಟೆ ಮಾಡೋದು.
ಇಲ್ಲಿಗೆ ಅದೇ ಡೆಟಾಲ್ ಅದು ಇದೆಲ್ಲ ಸ್ಯಾನಿಟೈಸರ್ ಎಲ್ಲ ಇಲ್ಲ ಇಲ್ಲ, ಅದೆಲ್ಲ ನಾವು ಸ್ವಚ್ಛಗೊಳಿಸಿಕೊಂಡೇ ಹೋಗುದು ನಾವು. ಅದೆಲ್ಲ ಅದೆಲ್ಲ ತಗೊಂಡು.
ಮತ್ತೆ ಇದು ನಾಯಿಗೆ ಇಂಜೆಕ್ಷನ್ ಎಲ್ಲ ಆಗಿದೆ ಅನ್ಸುತ್ತೆ, ಇದಕ್ಕೆಲ್ಲ ರೇಬಿಸ್ ಇಂಜೆಕ್ಷನ್ ಅದೆಲ್ಲವೂ ಆಗಿದೆ.
ಆಗಿದೆ ಆಗಿದೆ, ಇಂಜೆಕ್ಷನ್ ಅದಕ್ಕೆ ಏನು ಇಲ್ಲ, ಅದೆಲ್ಲ ಆಗಿದೆ ಆಗಿದೆ.
ಹಾಗಾಗಿ ಎಲ್ಲ ತಗೊಳ್ಬೇಕಾದಂತ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡೇ ಇವರು ಈ ತರದ ಕೆಲಸವನ್ನ ಮಾಡ್ತಾ ಇರೋದು.
ಹೌದೌದು ಹೌದೌದು.
ಯಾವುದೇ ರೀತಿಯಲ್ಲಿ ಸೀದಾ ಬಂದು ಈ ಕೆಲಸವನ್ನ ಅವ್ರು ಮಾಡ್ತಾ ಇಲ್ಲ.
ಇಲ್ಲ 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 ಇಲ್ಲ.
ಅದಕ್ಕೆ ಸಾಕ್ಷಿ ಇಲ್ಲೇ ಇದೆ, ಸ್ಯಾನಿಟೈಸರ್ ಇಂದ ಹಿಡಿದು ಎಲ್ಲ ಇದೆ, ಗ್ಲೌಸ್ ಕೂಡ ಹಾಕೊಂಡಿದ್ದಾರೆ ಅವ್ರ ಕೈಗೆ, ರೇಬಿಸ್ ಇಂಜೆಕ್ಷನ್ ಕೂಡ ಆಗಿದೆ.
ಹೌದೌದು, ಎಲ್ಲ ರ್ಯಾಬಿಸ್ ಇಂಜೆಕ್ಷನ್ ಕೂಡ ಆಗಿದೆ.
ನಿಜವಾಗಿಯೂ ಈ ತರದ ಇಲ್ಲಿ ಕರೆಂಟ್ ಲೈಟ್ ಇಲ್ಲ ಅಂತಲ್ಲ ಅನ್ಸುತ್ತಲ್ಲ,
ಸ್ವಲ್ಪ ಲೈಟ್
ಲೈಟ್ ಇಲ್ಲ.
ಹಾಗೆ ಎದ್ದು ನಡೀತದೆ.
ಎದ್ದು ನಡೀತದ? ಬೇಡ ಬಿಡಿ, ಅದು ಪಾಪ, ಅದು ಸ್ವಲ್ಪ ಟಯರ್ಡ್ ಆಗಿದೆ.
ಅದು ತಿನಿಸು ನಾನು ನಡೆಸ್ತೇನೆ ಅದನ್ನು ದಿನ ಫುಡ್ ಕೊಟ್ಟು.
ಹಾ, ನಡಿಸ್ಲಿಕ್ಕೆ ಉಂಟಾ?
ಹಾ, ಹಾಗೆ ಎದ್ದು ಹೋಗ್ತದೆ ಅದೇ.
ವಾಕ್ ಮಾಡ್ಲಿಕ್ಕೆ ಉಂಟಲ್ಲ, ಅದೇ ಹೋಗ್ತದಲ್ಲ.
ಹೋಗ್ತದೆ ಹೋಗ್ತದೆ.
ಹ್ಮ್ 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 ಹಾ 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 ಹ್ಞೂ, ಕೈ ನೋವು ಇದೆಯಲ್ಲ.
ಎದ್ದು ಅದು ಸ್ವಲ್ಪ ಕೈ ನೋವು ಉಂಟು ಅದಕ್ಕೆ.
ಹಾ ಹಾ ಹ್ಮ್ ಹ್ಮ್.
ಕಣಿ ಕಣಿ ಬಾ.
ಹಾ, ಈಗ ತಾಗಿದೆ ಅಲ್ಲ. ಇನ್ನೊಂದು ಒಂದು ತಿಂಗಳಲ್ಲಿ ಇದು ಚೇತರಿಸಿಕೊಳ್ಬಹುದು ಅಲ್ಲ?
ಬಂದು. ಹೌದು ಹೌದು.
ಹಾ, ರಾತ್ರಿ ಊಟ ಮಾಡಿ ಒಂದು ಅದನ್ನು ನಡೆಸ್ತೀರಿ ಅಲ್ಲ?
ನಾನು ನಡೀತೇನೆ ಒಂದು ಎರಡು.
ಹ್ಮ್. ಸಾಮಾನ್ಯವಾಗಿ ತುಂಬಾ ಇಂಜೂರ್ಡ್ ಆದ ಮನುಷ್ಯರನ್ನು ನಾವು ಈ ತರ ಎಲ್ಲ ನೋಡಿದ್ರೆ ಟ್ರೀಟ್ ಮಾಡೋದನ್ನೆಲ್ಲ, ಆದ್ರೂ ಕೂಡ ಒಂದು ಮೂಕ ಪ್ರಾಣಿಯನ್ನು ಕೂಡ ಈ ತರ ಟ್ರೀಟ್ ಮಾಡ್ತೀರಿ ಅಂತ ಹೇಳಿದ್ರೆ ನಿಜಕ್ಕೂ ನಿಮ್ಮ ಹೃದಯ ವೈಶಾಲ್ಯಕ್ಕೆ ಒಂದು ದೊಡ್ಡ ಸಲ್ಯೂಟ್ ನಮ್ದು.
ಬಾಯಿ ಬರದ ಪ್ರಾಣಿ ಅಲ್ವಾ ನಾವು.
ಬಾಯಿ ಬರದ ಪ್ರಾಣಿ. ಆ ಪುಣ್ಯ ಎಲ್ಲೋ ಒಂದ್ ಕಡೆ ನಿಮ್ಮನ್ನು ಕಾಪಾಡ್ತದೆ, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮನ್ನೆಲ್ಲ ಕಾಪಾಡ್ತದೆ ಅದು.
ಅದು ಸಿಕ್ಕೇ ಸಿಗ್ತದೆ ನಮಗೆ ಅದು.
ಇಂಥ ಪ್ರಾಣಿಗಳಿಗೆ ಸಹಾಯ ಮಾಡಿದ್ರೆ ಅದಕ್ಕೆ ಇದೆಲ್ಲ ಗೊತ್ತಾಗ್ತದೆ ಈಗ. ಸೊ ನೀವು ಇದು ಮಾಡೋದು ಅದೆಲ್ಲ ಗೊತ್ತಾಗ್ತದೆ,
ಗೊತ್ತಾಗ್ತದೆ. ನಾನು ಬರುವಾಗ ಫುಡ್ ಅದು ಎದ್ದು ಇದು ನಿಲ್ತದೆ, ಅದು ನಿಲ್ತದೆ ಅದು.
ಎದ್ದು ನಿಲ್ತದೆ ಅಲ್ಲ?
ನಾನಂದ್ರೆ ಆಗ ತಿನ್ನಿಸಿ ಹೋದ್ದು ಅಷ್ಟೇ, ಒಂದ್ಸಲ ತಿನ್ನಿಸಿದ್ದೇನೆ, ಈಗ ಇದು ಎರಡನೇ ಸಲ.
ಹಾ, ಅದೇ ತಿನ್ನಿಸಿದ್ದೀರ.
ಈಗ
ಅದು ಎಷ್ಟು ಸಲ ತಿಂತದೆ ದಿನಕ್ಕೆ?
ದಿನಕ್ಕೆ ಅಂದ್ರೆ ನಾವು ಹೀಗೆ ಕೊಟ್ಟರೆ ಒಂದು 2-3 ಸಲ ತಿಂತೀವಿ. ಈಗ ಹಸಿವು ಜಾಸ್ತಿ ಅದಕ್ಕೆ, ಅಂದ್ರೆ ಹೀಗೆ ಕಟ್ಟಿ ಆಗುದಲ್ಲ
ಸೆಕ್ ಹಾ, ಕಟ್ಟಿ ಹಾಕುದಲ್ವಾ? ಇಲ್ಲದ್ರೆ ಅದು ಎಲ್ಲ ಕ್ಯಾಂಪಸ್ ಎಲ್ಲ ಕಡೆ ಹೋಗ್ತದ?
ಎಲ್ಲ ಇಲ್ಲಿ, ಅಂದ್ರೆ ಹೊರಗೆಲ್ಲಿ ಹೋಗಲ್ಲ, ಇಲ್ಲಿ ಕ್ಯಾಂಪಸ್ಸಿನ ಒಳಗೆ ಮಾತ್ರ ಇಲ್ಲಿ ತಿರುಗ್ತಾ ಇರ್ತದೆ ಹೊರಗೆ ಮಾತ್ರ, ಬೇರೆ ಕಡೆ ಎಲ್ಲಿ ಹೋಗಲ್ಲ, ಇದರೊಳಗೆ.
ಇಲ್ಲೇ ಅಂದ್ರೆ ಮೆಡಿಕಲ್ ಕಾಲೇಜ್ ಸುತ್ತ ಮಾತ್ರನಾ? ಹಾ, ಬೇರೆ ಕಡೆ ಹೋಗುದಿಲ್ಲ, ಇಲ್ಲೇ ಇದರ ಸುತ್ತನೇ ಇರ್ತದೆ.
ಹೌದು, ಇಲ್ಲಿ ಇರ್ತದೆ. ಅಂದ್ರೆ ಇಲ್ಲಿ ಯಾರಾದ್ರೂ ಈ ರಾತ್ರಿ ಹೊತ್ತು ಅಂದ್ರೆ ಒಂದು 12-1 ಗಂಟೆಗೆಲ್ಲ ಈ ಮಂಕಿ ಕ್ಯಾಪ್ ಮತ್ತೆ ಫುಲ್ ಜಾಕೆಟ್ ಎಲ್ಲ ಹಾಕಿ ಕೊಟ್ರೆ ಮಾತ್ರ ಬೊಗಳ್ತದೆ, ಅಲ್ಲಿ ನಿಲ್ತದೆ.
ಹಾ ಹಾ ಹಾ, ಬೊಗಳ್ತದೆ, ಇಲ್ಲದ್ರೆ ಯಾರಿಗೇನು ಮಾಡುದಿಲ್ಲ.
ಇಲ್ಲದಿದ್ರೆ ಯಾರಿಗೇನು, ಯಾರಿಗೆ ಒಬ್ಬರಿಗೆ ಕಚ್ಚಿದಾಗ್ಲಿ ಏನು ಅಂದ್ರೆ ಏನಾದ್ರು ಬಿಸ್ಕೆಟ್ ಹಾಕಿದ್ರೆ ಅಷ್ಟೇ ನೆನಪಿಡ್ತದೆ.
ಹಾ, ಯಾವುದು ಇಲ್ಲ ಅಲ್ಲ? ಹೌದಲ್ಲ, ಯಾರು ಕೊಟ್ಟರು?
ಬಿಲ್ ಅಲರಿಸ್ಕೊಂಡು ಹೋಗ್ತದೆ ಅಲ್ಲಿಗೆ.
ನಡೀದು ಮೆಲ್ವಾ ಮೆಲ್ಲ ನಡೆಯುದಲ್ಲ,
ಅದು ಕೈಗೆ ಕೂಡ ಸ್ವಲ್ಪ ಟೈರ್ ಏನೋ ಅಂತ ಆಗಿದೆ.
ಕೈಗೂ ಕೂಡ ತಾಗಿದ್ಯಾ?
ಅದು ಅಂದ್ರೆ ಇಷ್ಟು ದಿವಸ ಅಷ್ಟೊಂದು ನೋವು ಇರ್ಲಿಲ್ಲ, ಈಗೇನೋ ನೋವು ಬರ್ತಾ ಉಂಟು. ಅದಕ್ಕೆ ಇನ್ನು ನೋಡ್ಬೇಕು, ಒಂದು ಇಂಜೆಕ್ಷನ್ ಮೊನ್ನೆ ಡಾಕ್ಟರಿಗೆ ಹೇಳಿದ್ದೇನೆ, ಅದು ತೊಂದರೆ ಇಲ್ಲ, ಅದು ಕಡಿಮೆ ಆಗ್ಬೋದು ಅಂತ ಹೇಳಿದ್ದಾರೆ.
ಕಡಿಮೆ ಆಗ್ಬೋದು ಅಂತ ಹೇಳಿದಾರಲ್ಲ.
ಅದೇನಾದ್ರೂ ಇದ್ರೆ ಅದನ್ನು ಇನ್ನೊಂದ್ಸಲ ಆಸ್ಪತ್ರೆಗೆ
ಇಲ್ಲಿಗೆ ಬಂದಾಗ ಒಂದು ವೆಹಿಕಲ್ ಒಂದು ಇದಕ್ಕೆ ತಾಗಿದೆ, ಅದರ ಮುಖದ ಮೇಲೆ ಹತ್ತಿಕೊಂಡು ಹೋಗಿದೆ ಟೈರ್.
ಆಗಿದೆ. ಟೈರ್ ಅದು
ಆದ್ರೂ ಕೂಡ ಅದರ ಮುಖ ಮತ್ತೆ ಕಾಲಿಗೂ ಕೂಡ ಸ್ವಲ್ಪ ತಾಗಿದಾಗಿದೆ. ಕಾಲ್ ಭಾಗದಲ್ಲಿ ನೋಡಿ ಸ್ವಲ್ಪ ತಾಗಿದಾಗಿದೆ.
ಸ್ವಲ್ಪ ಆಗಿದೆ ಅಷ್ಟೇ.
ಹಾಗಾಗಿ ಅದನ್ನು ತಕ್ಷಣ ಮತ್ತೆ ಪಶುವೈದ್ಯರಲ್ಲಿಗೆ ತಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿ ನಿತಿನ್ ಪ್ರಭು ಅವರ ಒಂದು ವೈದ್ಯಕೀಯ ಸೇವೆಯಲ್ಲಿ ಅದನ್ನು ಸ್ವಲ್ಪ ರೆಡಿ ಆಗಿದೆ.
ಸರಿ,
ಇನ್ನೊಂದು ತಿಂಗಳಲ್ಲಿ ಈ ಶ್ವಾನ ಸಂಪೂರ್ಣವಾಗಿ ಚೇತರಿಸ್ಕೊಳ್ಬೋದು ಅನ್ನೋದು ಎಲ್ಲರ ಒಂದು ಆಶಯ ಅಲ್ವಾ?
ಅದೇ ಅದೇ ಅದೇ.
ಓಕೆ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಸೇವೆ ಹೀಗೆ ಮುಂದುವರಿಲಿ ಮುಂದಿನ ದಿವಸಗಳಲ್ಲಿ. ಈಗ ಆಂಬ್ಯುಲೆನ್ಸ್ ಅಂತ ನಾವು ಹೇಳ್ತೇವಲ್ಲ, ನೀವು ಯಾವ ತರದ ಕೆಲಸ ಮಾಡ್ತೀರಿ ಇದರಲ್ಲಿ?
ಹಾ, ಎಲ್ಲಿ
ಆಂಬ್ಯುಲೆನ್ಸ್ ಅಲ್ಲಿ, ನಿಮ್ಮ ಈ ಗಾಡಿಯಲ್ಲಿ ಆಂಬ್ಯುಲೆನ್ಸ್ ಇಲ್ಲಿ ನಿಂತಿದೆಯಲ್ಲ,
ಆಂಬ್ಯುಲೆನ್ಸ್ ಪೇಷಂಟ್ ಅಂದ್ರೆ ನಮ್ದು ಇದು ಒಂದಲ್ಲ, ಇನ್ನೊಂದು ಅದು ವರ್ಕ್ ಆಗ್ತಾ ಉಂಟು ಅದರಲ್ಲಿ ವಿಂಗರ್.
ನೀವು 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 ಯಾವ ಗಾಡಿ ಓಡಿಸೋದು?
ಮತ್ತೊಂದು ವಿಂಗರ್ ಉಂಟಲ್ಲ, ಟಾಟಾ ವಿಂಗರ್ ಆಂಬ್ಯುಲೆನ್ಸ್ ಡ್ರೈವರ್ ಆಗಿ ತಗೊಂಡು ಹೋಗ್ಬೇಕು.
ವಿಂಗರ್. ಅದರಲ್ಲಿ ನೀವು ಈಗ ಎಲ್ಲ ತರದ ಕೇಸು ತಗೊಂಡು ಹೋಗ್ಬೇಕಲ್ಲ? ಜೀವ ರಕ್ಷಕ ಪಡೆಯವರು ನೀವು ಅಲ್ವಾ?
ಅದೇ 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 ಹೌದು
ಇವರು ಒಂದು ಜೀವವನ್ನ ರಕ್ಷಣೆ ಮಾಡುವಂತವರು. ತಮ್ಮ ಜೀವವನ್ನು ಪಣಕ್ಕಿಟ್ಟು ಇನ್ನೊಂದು ಜೀವನ ರಕ್ಷಣೆ ಮಾಡ್ತಾರೆ.
ಹೌದು
ಯಾಕಂದ್ರೆ ಆಂಬ್ಯುಲೆನ್ಸ್ ಅಂತ ಹೇಳಿದ್ಮೇಲೆ ಇನ್ನೊಂದು ಸೀರಿಯಸ್ ಉಂಟು ಅಂತ ಹೇಳುವಾಗ ಇವರು ಅಷ್ಟು ಸ್ಪೀಡ್ ಹೋಗ್ಬೇಕಾಗ್ತದೆ, ಎಷ್ಟು ಸಾಧ್ಯನೋ ಅಷ್ಟು ಸ್ಪೀಡ್ ಹೋಗ್ಬೇಕಾಗ್ತದೆ ಅಲ್ವಾ?
ಹೌದು ಹೌದು ಹೌದು. ಸೇಫ್ಟಿ ಅಷ್ಟೇ.
ಸೇಫ್ಟಿಯನ್ನು ತಗೊಳ್ಬೇಕಾಗ್ತದೆ. ಪ್ಯಾಸೆಂಜರ್ ಅಲ್ಲಿದ್ದ ಹಿಂದೆ ಇದ್ದಂತಹ ಅನಾರೋಗ್ಯ ಪೀಡಿತ ವ್ಯಕ್ತಿಯ ಜಾಗೃತಿಯನ್ನು ತಗೊಳ್ಬೇಕಾಗ್ತದೆ.
ಹೌದೌದು, ಪೇಷಂಟ್ ಅನ್ನು ಕೂಡ ನೋಡ್ಬೇಕು. ಅದೇ ಅದೇ ಅದೇ.
ಅಷ್ಟೆಲ್ಲ ಮಾಡುವವರು.
ಆಮೇಲೆ ಮತ್ತೆ ರೋಡು, ನಮ್ಮ ರೋಡ್ ಇದ್ದು ಮತ್ತೆ ವೆಹಿಕಲ್ ಫ್ರಂಟಿಂದ ಬರುವುದು.
ನಮ್ಮ ಈ ಕಡೆಯ ರೋಡನ್ನು ಕೂಡ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ.
ಹೌದೌದು.
ಸೊ ಆ ಎಲ್ಲ ನಿಟ್ಟಿನಲ್ಲಿ ನಮ್ಮ ಇವರಿಗೆ ಒಳ್ಳೇದಾಗ್ಲಿ.
ಅದರೊಟ್ಟಿಗೆ ನಮ್ಮ ಪ್ರಾಣಿ ಕೂಡ, ಪ್ರಾಣಿ ಅಂದ್ರೆ ನಮಗೆ ಏನು ಬೇರೆ ಏನು ಇದಲ್ಲ, ಅದು ಕೂಡ ಒಂದು ಜೀವವೇ, ಅದು ಕೂಡ ಒಂದು ಪೇಷಂಟ್. ಈಗ ಅದು ಪೇಷಂಟ್ ಆಗಿದೆ, ಏನ್ ಮಾಡುದು, ಅದು ಹುಷಾರಿದ್ರೆ ಅದರಷ್ಟಿಗೆ ಅದು ತಿನ್ನೋ ಅದರ ಪಾಡಿಗೆ.
ಹೌದು, ಹುಷಾರಿದ್ದಾಗ ನೀವು ಅದರ ಸೇವೆ ಇಲ್ಲಿಗಿತ್ತು.
ಹೌದು ಹೌದೌದು.
ಈಗ ಹುಷಾರಿಲ್ಲದ ಮೇಲೆ ಕೂಡ ಅದರ ಸೇವೆಯನ್ನ ಪರಿಗಣಿಸಿ ನೀವು ಅದನ್ನು ಗಮನಿಸ್ತಾ ಇದ್ದೀರಿ ಅಲ್ವಾ?
ಆಮೇಲೆ ನಾವು ಸ್ವಲ್ಪ ಹೌದು,
ಓಕೆ, ನಿಮಗೆ ಒಳ್ಳೇದಾಗ್ಲಿ.
ಆಯ್ತು ಆಯ್ತು ಸರ್, thank you.
ಇನ್ನಷ್ಟು ಈ ತರದ ಒಂದು ನಿಮಗೆ ಸೇವೆ ಮಾಡುವಂತ ಅವಕಾಶಗಳು ಸಿಗಲಿ ಅಂತ ಹೇಳ್ತೇನೆ.
ಅದೇ ಅದೇ ಅದೇ. ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಶ್ವಾನ ಮತ್ತು ವ್ಯಕ್ತಿಯ ನಡುವಿನ ಸಂಬಂಧ, ಹಾಗೆ ಇಡೀ ಸಮುದಾಯ ವರ್ಗ ಆ ಒಂದು ಶ್ವಾನದ ರಕ್ಷಣೆಗೆ ನಿಂತಿರುವಂತಹ ಈ ಅಪರೂಪದ ಘಟನೆ ನಿಜಕ್ಕೂ ಕೂಡ ಎಲ್ಲರಿಗೂ ಸ್ಫೂರ್ತಿ. ಇಂತಹ ಸ್ಫೂರ್ತಿಯ ಕತೆ ಸಮಾಜದಲ್ಲಿ ಸುತ್ತಮುತ್ತ ಅಲ್ಲಲ್ಲಿ ವಿರಳವಾಗಿ ನಡೀತಾ ಇರ್ತದೆ. ಇಂತಹ ಸಂಖ್ಯೆ ಮುಂದಿನ ದಿವಸಗಳಲ್ಲಿ ಹೆಚ್ಚಾಗಲಿ. ಎಲ್ಲಿ ಮೂಕ ಪ್ರಾಣಿಯ ಸಂವೇದನೆ ಇರುತ್ತೋ ಅಲ್ಲಿ ಕೂಡ ಮನುಷ್ಯ ಕೂಡ ಅದಕ್ಕೆ ಅಷ್ಟೇ ರೀತಿಯಲ್ಲಿ ಉತ್ತಮವಾದ ಪ್ರತಿಕ್ರಿಯೆಯನ್ನು ನೀಡಿದಾಗ ಪ್ರಕೃತಿ, ಮನುಷ್ಯ ಹಾಗೂ ಈ ಒಂದು ಸಮಾಜದ ನಡುವೆ ಉತ್ತಮ ಬಾಂಧವ್ಯ ಬೆಳೆಯುತ್ತೆ ಅಂತ ಈ ಮೂಲಕ ನಾವು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಧನ್ಯವಾದಗಳು, ನಮಸ್ಕಾರ.